ಒಂಥರ ನಾಚಿಕೆ ಆಗುತ್ತೆ ಈ ತರ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಅಂದ್ರೆ. ಗಂಡನನ್ನ ಕೊಲೆ ಮಾಡಿದ್ದಾಳೆ ಒಬ್ಳು, ಅದು ಕೂಡ ಪ್ರೇಮಿಯ ಜೊತೆಗೆ ಸೇರಿಕೊಂಡು ಮನೆಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಗಂಡನ ಶವವನ್ನ ಸಿಗುವಂತೆ ಮಾಡಿದ್ದಾಳೆ. ಆಕೆಗೆ ಗಂಡನಿಗಿಂತ ಹೆಚ್ಚಾಗಿ ಪ್ರಿಯಕರನೇ ಬೇಕಾಗಿತ್ತು. ಆ ಒಂದು ಕಾರಣಕ್ಕಾಗಿ ಗಂಡನ ಕಥೆಯನ್ನೇ ಮುಗಿಸ್ಬಿಟ್ಟಿದ್ದಾಳೆ. ಇಂತಹ ಸಮಾಜದಲ್ಲಿ ಯಾವ ರೀತಿಯ ಕೆಟ್ಟ ಮನುಷ್ಯರಿರ್ತಾರೆ ನೋಡಿ. ಉತ್ತರ ಪ್ರದೇಶದ ಮಹಾರಾಜ್ ಗಂಜ್ನಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಪತ್ನಿ ತನ್ನ ಪ್ರಿಯಕರನ ಸಹಕಾರದೊಂದಿಗೆ ತನ್ನ ಗಂಡನನ್ನ ಕೊಲೆ ಮಾಡಿದ್ದಾಳೆ. ಕೊಲೆಯನ್ನ ಅಪಘಾತ ಅಂತ ಹೇಳಿ ಬಿಂಬಿಸ್ಲಿಕ್ಕೆ ಹೋಗಿ ಸಿಗಾಕೊಂಡಿದ್ದಾಳೆ. ಶವವನ್ನ ಘಟನೆ ನಡೆದಂತ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಸಿಂಧೂರಿಯಾ ಎನ್ನುವಂತಹ ರಸ್ತೆಯಲ್ಲಿ ಎಸೆದಿದ್ದಾಳೆ. ಪೊಲೀಸರು ಆರೋಪಿ ಪತ್ನಿ ಸ್ನೇಹ ಮತ್ತು ಆಕೆಯ ಪ್ರಿಯಕರ ಜಿತೇಂದ್ರನ ವಿರುದ್ಧ ಕೊಲೆ ಪ್ರಕರಣವನ್ನ ದಾಖಲೆ ಮಾಡಿದ್ದಾರೆ. ಇಬ್ಬರನ್ನೂ ಕೂಡ ವಶಕ್ಕೆ ಪಡೆದಂತಹ ಪೊಲೀಸರು ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಶನಿವಾರ ಬೆಳಿಗ್ಗೆ ರಾಜಬರಿ ಗ್ರಾಮದ ನಾಗೇಶ್ವರ್ ಇಪ್ಪತ್ತಾರು ವರ್ಷ ಯುವಕನ ಮೃತದೇಹ ಸಿಕ್ಕಿತ್ತು ಸಿಂಧೂರಿಯ ರಸ್ತೆಯಲ್ಲಿ. ಇದು ಉದ್ವಿಗ್ನದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಾಗೇಶ್ವರ್ ಅವರ ತಂದೆ ಕೇಶವ್ ರಾಜ್ ಪೊಲೀಸರಿಗೆ ಲಿಖಿತ ದೂರನ್ನ ನೀಡಿದ್ದು, ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಸುರಿಸುಮಾರಿಗೆ ನಾಗೇಶ್ವರ್ ರೌನಿಯಾರ್ ಬೈಕ್ನಲ್ಲಿ ಹೊರಟಿದ್ದಂತ ಆತ ಮನೆಗೆ ಹಿಂತಿರುಗಿರ್ಲಿಲ್ಲ. ಈ ಕಾರಣಕ್ಕಾಗಿ ದೂರನ್ನ ನೀಡಬೇಕಾಯಿತು. ಬೆಳಗ್ಗೆ ಅವನ ಶವ ಪತ್ತೆಯಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಅವರ ಸೊಸೆ ಅದೇ ಗ್ರಾಮದ ಜಿತೇಂದ್ರ ಅವನ ಜೊತೆಗೆ ಆಪ್ತಳಾಗಿದ್ರು. ಅವರು ಒಟ್ಟಿಗೆ ಇರಬೇಕು ಅಂತ ಅನ್ಕೊಂಡಿದ್ರು. ವಿಷಯ ಅಪಘಾತ ಅಂತ ಹೇಳಿ ಬಿಂಬಿಸ್ಲಿಕ್ಕೆ ಇಬ್ರು ಕೂಡ ಟ್ರೈ ಮಾಡಿದ್ರು. ಪೊಲೀಸರು ಆರಂಭಿಕ ವಿಚಾರಣೆಯಲ್ಲಿ ಇಬ್ರು ಹೆಚ್ಚು ಹೊತ್ತು ವಿಷಯಗಳನ್ನ ಮುಚ್ಚಿಡ್ಲಿಕ್ಕೆ ಸಾಧ್ಯವಾಗಿರ್ಲಿಲ್ಲ. ಪೊಲೀಸರಿಗೆ ಎಲ್ಲಾ ವಿಚಾರಗಳನ್ನ ತಿಳಿಸಿದ್ದಾರೆ. ಪತ್ನಿ ಪೊಲೀಸರಿಗೆ ಇನ್ನು ಮುಂದೆ ಅವನೊಂದಿಗೆ ವಾಸಿಸಲು ಇಷ್ಟವಿಲ್ಲ ಅಂತ ಹೇಳಿದ್ಲು. ವಿಚ್ಛೇದನ ಪ್ರಕರಣ ನಡೀತಿತ್ತು. ಆದ್ರೆ ಪತಿ ನಾಗೇಶ್ವರ್ ನೇಹಾಳನ್ನ ಬಿಟ್ಟು ಹೋಗ್ಲಿಕ್ಕೆ ಇಷ್ಟಪಟ್ಟಿರ್ಲಿಲ್ಲ. ಬೇರೆ ಬೇರೆ ಸಂಖ್ಯೆಗಳಿಂದ ಕಾಲ್ ಮಾಡೋದು, ಕಿರುಕುಳವನ್ನ ಕೊಡೋದು ಮಾಡ್ತಾ ಇದ್ದ. ಬೇಸತ್ತು ಹೋಗ್ಬಿಟ್ಟಿದ್ಲು ನೇಹ. ಆ ನೇಹ ಬೇಸತ್ತು ಹೋದಾಗ ಜಿತೇಂದ್ರ ಇಬ್ರು ಸೇರ್ಕೊಂಡು ನಾಗೇಶ್ವರ್ ಅವನನ್ನ ಸಾಯಿಸ್ಲಿಕ್ಕೆ ನಿರ್ಧಾರ ಮಾಡ್ತಾರೆ. ಕೊಟ್ವಾಲಿ ಪೊಲೀಸ್ ಠಾಣೆಯ ಪ್ರದೇಶದ ಬಿಶ್ವಲ್ ಎನ್ನುವಂತಹ ನಗರಕ್ಕೆ ನಾಗೇಶ್ವರ್ ಅವನನ್ನ ಫೋನ್ ಮಾಡಿ ಕರೆಸ್ಕೊಂಡಿದ್ದಾರೆ. ಪೂರ್ವ ನಿಯೋಜಿತ ಕಾರ್ಯಕ್ರಮದ ಪ್ರಕಾರ ಮೊದಲು ನಾಗೇಶ್ವರ್ಗೆ ಮದ್ಯವನ್ನ ಕುಡಿಸಿ, ಅಂದ್ರೆ ಅವರೇ ಬಿಯರ್ ಕುಡಿಸಿದ್ದಾರೆ. ಪತಿ ನಿದ್ದೆ ಮಾಡಿದಾಗ ನೇಹ ತನ್ನ ದುಪ್ಪಟ್ಟದಿಂದ ಅವನ ಕೈಯು ಕಾಲನ್ನ ಕಟ್ಟಿ ಅಂದ್ರೆ ಸಾಯಿಸಿದ್ದಾರೆ. ತನ್ನ ಪ್ರೇಮಿಯನ್ನ ಒಳಗೆ ಕರೆತು ಇಬ್ರು ಕೂಡ ಒಟ್ಟಿಗೆ ಸೇರಿ ಸಾಯಿಸಿರುವಂಥದ್ದು. ಅವಳ ಪ್ರಿಯಕರ ಜಿತೇಂದ್ರ ನಾಗೇಶ್ವರ್ ಅವನ ಮೇಲೆ ಪದೇ ಪದೇ ಹಲ್ಲೆ ಮಾಡಿರುವಂಥದ್ದು. ಆ ನಂತರ ನಾಗೇಶ್ವರ್ ಸಾವನ್ನಪ್ಪಿರುವಂಥದ್ದು. ನಿರಂತರ ದಾಳಿಯಿಂದ ನಾಗೇಶ್ವರ್ ಬಾಯಲ್ಲಿ ರಕ್ತ ಬರ್ತಾ ಇತ್ತು. ಇದರೊಂದಿಗೆ ಯಾರಿಗೂ ಅನುಮಾನ ಬರೋ ಬರಬಾರ್ದು ಅಂತ ಹೇಳಿ ಇಬ್ರು ನಾಗೇಶ್ವರ್ ಎಲ್ಲಾ ಬಟ್ಟೆಯನ್ನ ತೆಗೆದುಕೊಂಡು ಹೋಗಿ ಮೊದಲು ಸ್ನಾನವನ್ನ ಮಾಡಿಸಿ ನಂತರ ಅವನನ್ನ ಬೈಕ್ನಲ್ಲಿ ಕೂರಿಸಿ ಘಟನಾ ಸ್ಥಳದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರಕ್ಕೆ ಕರೆದುಕೊಂಡು ಹೋಗಿ ಆ ಒಂದು ಶವವನ್ನ ವಿಲೇವಾರಿ ಮಾಡಿದ್ರು. ನಾಗೇಶ್ವರ್ ಮತ್ತು ನೇಹ ಪ್ರೇಮ ವಿವಾಹವೇ ಆಗಿದ್ರು. ಪ್ರೇಮ ವಿವಾಹ ಆದ್ರೂ ಕೂಡ ಪತ್ನಿ ತನ್ನ ಅಸಲಿ ಮುಖವನ್ನು ತೋರಿಸಿದ್ದಾಳೆ. ನಾಗೇಶ್ವರ್ ಆಗಾಗ ಕೆಲಸಕ್ಕಾಗಿ ನೇಪಾಳಕ್ಕೆ ಭೇಟಿಯನ್ನ ನೀಡಬೇಕಾಗಿತ್ತು. ಈ ಒಂದು ಸಂದರ್ಭದಲ್ಲಿ ನಾಗೇಶ್ವರ್ ನೇಪಾಳ ನೇಹಾನೊಂದಿಗೆ ಹತ್ತಿರವಾಗಿದ್ದ. ಆರು ವರ್ಷಗಳ ಹಿಂದೆ ನಾಗೇಶ್ವರ್ ನೇಪಾಳದ ನಿವಾಸಿಯಾಗಿರುವಂತಹ ನೇಹಾಳನ್ನ ವಿವಾಹವಾಗಿದ್ದ.
ಅವರಿಗೀಗ ಅದ್ವಿಕ್ ಎನ್ನುವಂತಹ ಮಗ ಕೂಡ ಇದ್ದಾನೆ. ಪೊಲೀಸರು ವಿಚಾರಣೆಯ ಸಮಯದಲ್ಲಿ ನೇಹಾ ಹತ್ತಿರದ ಹಳ್ಳಿಯ ನಿವಾಸಿ ಜಿತೇಂದ್ರ ಜೊತೆ ಒಂದು ವರ್ಷದಿಂದ ಸಂಬಂಧವನ್ನ ಇಟ್ಟುಕೊಂಡಿದ್ಲು ಅಂತ ಹೇಳಲಾಗ್ತಾ ಇರುವಂತದ್ದು. ನಾಗೇಶ್ವರ್ ಈ ಸಂಬಂಧವನ್ನ ವಿರೋಧಿಸಿದಾಗ ನೇಹಾ ತನ್ನ ಮಗನೊಂದಿಗೆ maharajganj ನಗರದ ಬಾಡಿಗೆ ಮನೆಯಲ್ಲಿ ಜಿತೇಂದ್ರನ ಜೊತೆ ವಾಸಿಸಲು ಪ್ರಾರಂಭ ಮಾಡ್ತಾಳೆ. ನಾಗೇಶ್ವರ ಅವಳನ್ನ ಮನವೊಲಿಸಲು ಸಾಕಷ್ಟು ಪ್ರಯತ್ನ ಮಾಡ್ತಾನೆ. ಆದ್ರೆ ಅವಳು ಮನೆಗೆ ಹೋಗ್ಲಿಕ್ಕೆ ಇಷ್ಟಪಡುವುದಿಲ್ಲ. ಪ್ರೇಮ ಪ್ರಕರಣ, ಪ್ರೇಮ ನಿವೇದನೆ ಈಗ ಕೊಲೆ ರೀತಿಯಾಗಿ ಬಂದಿರುವಂಥದ್ದು. ಆ ನಾಗೇಶ್ವರ್ ಏನ್ ತಪ್ಪು ಮಾಡಿದ್ನೋ ಏನೋ, ಕೊಲೆಯಾಗ್ಬಿಟ್ಟ. ಈ ಜಿತೇಂದ್ರ ಹಾಗೂ ಈ ನೇಹ ಇದ್ದಾಳಲ್ಲ, ನೇಹ ಇವರಿಬ್ಬರ ಕಾಟದಿಂದ, ಅವರಿಬ್ಬರ ಕೆಲಸದಿಂದ ಆತನ ಪ್ರಾಣ ಪಕ್ಷಿ ಹಾರೋಗ್ಬಿಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ the News Hunt YouTube channel. Subscribe ಮಾಡಿ. Thank you.